ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ RBSK ತಂಡಕ್ಕೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಅಭಿನಂದನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ RBSK ತಂಡದವರಿಗೆ ಕಲಬುರಗಿ ಜಿಲ್ಲಾಧಿಕಾರಿಗಳಾದ ಫೌಜಿಯಾ ತರನ್ನುಮ್ರವರು ಜಿಲ್ಲಾಧಿಕಾರಿ ಕಚೇರಿಯ ಸಭಾಂಗಣದಲ್ಲಿ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. RBSK ತಂಡದವರ ಕಾರ್ಯದಿಂದ ಜಿಲ್ಲೆಯಲ್ಲಿ 300 ಮಕ್ಕಳು ವಿವಿಧ ಕಾಯಿಲೆಗಳಿಂದ ಬಳಲುತ್ತಾ ಇದ್ರು. RBSK ತಂಡ ಅವರ ಮಕ್ಕಳ ತಂದೆ ತಾಯಿಗೆ ತಿಳಿ ಹೇಳಿ ಶಸ್ತ್ರ ಚಿಕಿತ್ಸೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ವೈದ್ಯಾಧಿಕಾರಿಗಳು ಮಾಧ್ಯಮದವರೊಂದಿಗೆ ಮಾತನಾಡಿ, ಸರ್ಕಾರದಿಂದ ಚಿಕಿತ್ಸೆ ಸಂಪೂರ್ಣ ಉಚಿತವಾಗಿದೆ, ಇದರ ಸದುಪಯೋಗ ಪಡೆದುಕೊಳ್ಳಲು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದ ಅಂಗವಾಗಿ ಜಿಲ್ಲೆಯಲ್ಲಿನ ವಿವಿಧ ತಾಲೂಕುಗಳಿಂದ ಚಿಕಿತ್ಸೆ ಪಡೆದ ಮಕ್ಕಳು ಮತ್ತು ಪೋಷಕರು ಆಗಮಿಸಿದರು. ವರದಿ ರಾಜಶೇಖರ್ ಮಾತೋಳಿ, ಕಲಬುರಗಿ. ಇದು Target Truth, ಸದಾ ಉತ್ತಮ ಕಾರ್ಯಗಳನ್ನು ಶ್ಲಾಘಿಸುತ್ತಾ. ನಮಸ್ಕಾರ.
ಡಾಕ್ಟರ್ ಶರಣಬಸಪ್ಪ, RCH ಅಧಿಕಾರಿ ಹಾಗೂ ನೋಡಲ್ ಆಫೀಸರ್ RBSK Kalburgi ತಂಡ. ತಾವೆಲ್ಲ ನೋಡ್ತಾ ಇದ್ದೀರಿ, ಇವತ್ತು ಸುಮಾರು ಮಕ್ಕಳು ಬಂದಿದ್ದಾರೆ, ಆಪರೇಷನ್ ಆದವರೆಲ್ಲ. ಇವೆಲ್ಲ ಸಾಕಷ್ಟು ಆಪರೇಷನ್ಸ್ ಬೆಂಗಳೂರಲ್ಲಿ ಆಗಿದ್ದಾವೆ. ಇವೆಲ್ಲ ಬಹಳ ತೀವ್ರತರ ಕಾಯಿಲೆಯಿಂದ ಬಳಲ್ತಾ ಇದೆ. ಆ ಹೃದಯ ಸಂಬಂಧಪಟ್ಟದ್ದು, ಸೀಳು ತುಟಿ ಆಗಲಿ, ಆಮೇಲೆ ಕ್ಲಬ್ ಫುಟ್ ಆಗಲಿ, ಆಮೇಲೆ ನ್ಯೂರಲ್ ಟ್ಯೂಬ್ ಎಫೆಕ್ಟ್ಸ್ ಆಗಲಿ, ಅವೆಲ್ಲ ಆಪರೇಷನ್ಸ್ ಆಗಿ ಮಕ್ಕಳು ಇದ್ದಾವೆ. ತಾವು ನೋಡ್ತಾ ಇದ್ದೀರಿ, ಎಲ್ಲ ಖುಷಿ ಖುಷಿಯಿಂದ ಬಂದಿದ್ದಾರೆ. ಇವ್ರಿಗೆ ನಾವ್ ಯಾರಿಗೂ ಕರ್ಕೊಂಡು ಬಂದಿಲ್ಲ, ತಾವಾಗಿ ಬಂದು. ಈ ಹಿಂದೆ 4 ದಿನ ಹಿಂದೆ CO sir, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಭೇಟಿಯಾದರು. ಇವಾಗ DC madam ಹತ್ರ ಟೈಮ್ ತಗೊಂಡು, ಮೇಡಮ್ ನಾವು ಬರ್ತೀವಿ ಮೇಡಮ್ ನಿಮ್ಮ ಹತ್ರ, ನೀವು ಸಹ ಕಾರ್ಯಕ್ರಮ ಬಹಳಷ್ಟು ಒತ್ತು ಕೊಟ್ಟು ಕೇಳ್ತಾ ಇರೋ ಪ್ರಯುಕ್ತ ಸುಮಾರು ಆಪರೇಷನ್ಸ್ ಆಗ್ತಾ ಇದಾವೆ. ಆಮೇಲೆ ಇದು ಏನಪ್ಪಾ ಅಂದ್ರೆ, ಇದು ಕಾರ್ಯಕ್ರಮ ಮಾಡ್ತಾ ಇದೀವಿ, ಸುಮಾರು 10 ವರ್ಷದಿಂದ ನಾವು ಮಾಡ್ತಾ ಇದೀವಿ. ಬಟ್ ಇದ್ರ ಬಗ್ಗೆ ಪ್ರಚಾರ ಸಿಕ್ಕಿರ್ಲಿಲ್ಲ. ನಮ್ಮವ್ರು ಶಾಲೆಗೆ ಹೋಗ್ತಾರೆ, ಆಮೇಲೆ ಅಂಗನವಾಡಿ ಸ್ಕೂಲ್ಗೆ ಹೋಗ್ತಾರೆ, ಅಲ್ಲೆಲ್ಲ ಸ್ಕ್ರೀನ್ ಮಾಡ್ತಾರೆ. ಇದು ಕಾರ್ಯಕ್ರಮ ವಿಶಿಷ್ಟತೆ ಏನದ ಅಂತಂದ್ರೆ, ಇದರಲ್ಲಿ ನಮ್ಮ ಜೊತೆ ಆರೋಗ್ಯ ಇಲಾಖೆ ಜೊತೆಗೆ ಮಕ್ಕಳು ಮತ್ತು ಶಿಶು ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ಇವೆಲ್ಲ ಸೇರಿ ನಾವು ಮಾಡೋಂಥ ಕಾರ್ಯಕ್ರಮ. ನಮ್ಮ ಆಶಾ ಕಾರ್ಯಕರ್ತ ಹಿಡಿದು ನಮ್ಮ ಅಂಗನವಾಡಿ ಕಾರ್ಯಕರ್ತರು, ನಮ್ಮ BO, CDPO, DDPI ಆಗಲಿ, DDWCD ಆಗಲಿ, ನಮ್ಮ DHR ಆಗಲಿ, ನಾವಾಗಲಿ, ಎಲ್ಲರೂ ಸೇರಿ ಭಾಳ ಸುಸಜ್ಜಿತವಾಗಿ ಮತ್ತು ಸಿಸ್ಟಮೆಟಿಕ್ ಆಗಿ ನಾವು ಇದೊಂದು ಕೆಲಸ ಮಾಡ್ತಾ ಇದ್ದೀವಿ. ನೋಡಿ, ನೀವೆಲ್ಲ ಇವತ್ತು ಎಲ್ಲರೂ ಬಹಳ ಬೆನಿಫಿಟ್ಸ್ ಆಗ್ತಾ ಇದ್ದಾವೆ. ಆಮೇಲೆ ನಾವು ಬಹಳಷ್ಟು ಒಡಂಬಡಿಕೆ ಮಾಡಿದ ಹಾಸ್ಪಿಟಲ್ಗಳು ಬೆಂಗಳೂರಲ್ಲಿ ಇದ್ದಾವೆ. ಮಾನ್ಯ DC madam ಹೇಳಿದ ಪ್ರಕಾರ ನಾವು ಅಪೋಲೋ ಹಾಸ್ಪಿಟಲ್ ಹೈದರಾಬಾದಲ್ಲೂ ನಾವು ಓಡಾಡ್ತಾ ಇದ್ದೀವಿ.
ಈಗ ಶಾರ್ಟ್ಲಿ ಅದನ್ನು ಆಗ್ತದ. ಈಗ ಬೆಂಗಳೂರಿಗಿಂತ ಹೈದರಾಬಾದ್ ಹತ್ರ ಆಗ್ತದ. ಸ್ಪೆಷಲಿ ಚಿಂಚೋಳಿ, ಸೇಡಂ ಆಗ್ಲಿ, ಅಲ್ಲೂ ನಾವು ಓಡಾಡಬೇಕಾದ್ರೆ ಬಹಳಷ್ಟು ಜನಕ್ಕೆ ಮಕ್ಕಳಿಗೆ ಅನುಕೂಲ ಆಗ್ತದ ಅಂತೇಳಿ ನಮ್ದೆಲ್ಲ ಪ್ರಯತ್ನ ಅದ. ಸೊ ನಾ ಎಲ್ಲರಿಗೆ ಏನ್ ಹೇಳ್ತೀನಿ, ನಮ್ಮ RBSK ತಂಡರಿಗೆ ಶುಭ ಕೋರಿಸ್ತೀನಿ. ಇದೇ ತರ ತಾವೆಲ್ಲ ಕೆಲಸ ಮಾಡ್ರಿ. ಕರ್ತವ್ಯ ಆಸ್ ಎ ಡಾಕ್ಟರ್ಸ್ ನಮ್ದು. ಮತ್ತು ಇದು ಕಾರ್ಯಕ್ರಮದ ಪ್ರಚಾರ ಆಗ್ಬೇಕು, ಅದು ಎಲ್ಲರಿಗೂ ಗೊತ್ತಾಗ್ಬೇಕು. ಯಾಕಂದ್ರೆ ಬಹಳ ಜನ ಗೊತ್ತಾಗೋದಿಲ್ಲ, ಇಷ್ಟೊಂದು ದೊಡ್ಡ ಕಾಯಿಲೆ ಅದಪ್ಪ, ನಾವ್ ಎಲ್ಲಿ ಹೋಗ್ಬೇಕು, ನಾವು ದಿನ ಕೂಲಿ ಬಿಟ್ಟು ಹೋಗ್ಬೇಕು, ಇವೆಲ್ಲ ಸಮಸ್ಯೆ ಇದಾವ. ಅದಕ್ಕೆ ಏನಿಲ್ಲ, ನಾವು ಆರೋಗ್ಯ ಇಲಾಖೆ ತಮ್ಮ ಬೆನ್ನೆಲುಬಾಗಿ ನಿಂದಿರ್ತೀವಿ, ನಾವು ನಿಮ್ ಹಿಂದೆ ಇದ್ದೀವಿ. ಆಮೇಲೆ ನಮ್ಮ ಜಿಲ್ಲಾಡಳಿತ ಆಗ್ಲಿ ಮತ್ತೆ ಜಿಲ್ಲಾ ಪಂಚಾಯತ್ ಆಗ್ಲಿ ಎಲ್ಲರೂ ತಮ್ಮ ಹಿಂದೆ ಇದ್ದಾರೆ. ಯಾವುದೇ ರೀತಿಯಲ್ಲಿ ತಾವು ಕಷ್ಟಪಡಬಾರ್ರಿ, ನಾವು ನಿಮ್ಗೆ ಯಾವ ರೀತಿಲೂ ನಾವು ಹೆಲ್ಪ್ ಮಾಡಕ್ಕಿದ್ದೀವಿ. ಅದೇ ತರ ನಾವೊಂದು RBSK ಸಂಘ ಅಂತ ಮಾಡ್ತಾ ಇದ್ವಿ. ಮುಂದಿನ ದಿನ ಯಾವುದೇ ಮಗುಗೆ ಏನೋ ತೊಂದರೆ ಆದ್ರೆ ಅಥವಾ ಬಹಳಷ್ಟು ಬಡ ಮಕ್ಕಳಿಗೆ ಯಾವ ತರ ಹಣ ಸಹಾಯ ಮಾಡೋದು ನಾವು ಇವತ್ತು ನಾವು ಪ್ರಯತ್ನ ಮಾಡ್ತಾ ಇದೀವಿ. ಮುಂದಿನ ದಿನದಾಗ ಅದು ನಾವು ಕಾರ್ಯರೂಪಕ್ಕೆ ತರಕ್ಕೆ ನಾವೆಲ್ಲ ಎಫರ್ಟ್ಸ್ ಮಾಡ್ತೀವಿ.
ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದಲ್ಲಿ ಕಳೆದ 10 ವರ್ಷದಿಂದ ನಾವು ರಾಜ್ಯದಲ್ಲಿ ಈ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ವರ್ಷದಲ್ಲಿ ಒಂದು ಬಾರಿ ಶಾಲೆಗಳಿಗೆ ಭೇಟಿ ನೀಡೋದು, ಆಮೇಲೆ ವರ್ಷದಲ್ಲಿ 2 ಬಾರಿ ಅಂಗನವಾಡಿಗಳಿಗೆ ಭೇಟಿ ನೀಡೋದು. ಹುಟ್ಟಿದ ಮಗುವಿನಿಂದ 18 ವರ್ಷಗಳ ಒಳಗಿನ ಮಕ್ಕಳಿಗೆ ನಾವು ಹುಟ್ಟಿನಿಂದ ಬಂದಿರತಕ್ಕಂಥ ಕಾಯಿಲೆಗಳಾಗಿರ್ಬೋದು, ಆಮೇಲೆ ಅವ್ರದ್ದು ನೀವಂತ ವಿಟಮಿನ್ ಕೊರತೆಯಿಂದ ಆಗಿರ್ತಕ್ಕಂಥ ಒಂದು ಕಾಯಿಲೆಗಳಾಗಿರ್ಬೋದು, ಆಮೇಲೆ ಚಿಕ್ಕ ಮಕ್ಕಳಿಗೆ ಬರ್ತಕ್ಕಂಥ ರೋಗಗಳಾಗಿರ್ಬೋದು, ಆಮೇಲೆ ಅಂಗವಿಕಲತೆಯಿಂದ ಆಗಿರ್ಬೋದು, ಆ ಮಕ್ಕಳಿಗೆಲ್ಲ ನಾವು ಸರಿಯಾದ ಸಮಯದಲ್ಲಿ ಗುರುತಿಸಿ ಆ ಮಕ್ಕಳಿಗೆ ನಾವು ಸಂಬಂಧಪಟ್ಟಂತಹ ಆಸ್ಪತ್ರೆಗಳಿಗೆ ರೆಫರ್ ಮಾಡೋದು ನಮ್ಮ ಕಾರ್ಯಕ್ರಮ ಆಗಿರ್ತದೆ. ಅದರಲ್ಲಿ ನಾವು ಈ ಹುಟ್ಟಿನಿಂದ ಬರ್ತಕ್ಕಂಥ ಕಾಯಿಲೆಗೆ ಸೀಳು ತುಟಿ ಸೀಳುಬಾಯಿ ಆಗಿರ್ಬೋದು, ಆಮೇಲೆ ಹೃದಯ ಸಂಬಂಧಿ ಕಾಯಿಲೆ ಆಗಿರ್ಬೋದು, ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ ಆಗಿರ್ಬೋದು, ಈ ಥರದ ಎಲ್ಲ ಕಾಯಿಲೆಗಳಿಗೆ ನಾವು ಸಂಬಂಧಪಟ್ಟ ಆಸ್ಪತ್ರೆಗಳಿಗೆ ರೆಫರ್ ಮಾಡಿ ಅವುಗಳಿಗೆ ನಾವು ಚಿಕಿತ್ಸೆ ಕೊಡಿಸ್ಬೋದು. ಅದು ಶಸ್ತ್ರಚಿಕಿತ್ಸೆ ಆಗಿರ್ಬೋದು ಅಥವಾ ಔಷಧಿ ರೂಪದಲ್ಲಿ ಚಿಕಿತ್ಸೆ ಕೊಡ್ತಾ ಆಗಿರ್ಬೋದು, ಈ ಥರದ್ದೆಲ್ಲ ಮಾಡ್ತೀವಿ. ಅದೇ ರೀತಿ ನಾವು ಶಾಲೆಗಳಲ್ಲಿ ಭೇಟಿ ಕೊಟ್ಟಾಗ ಮಕ್ಕಳಲ್ಲಿ ಏನೇನು ಕೊರತೆ ಇದೆ, ಅದು ವಿಟಮಿನ್ ಎ ಡಿಫಿಷಿಯನ್ಸಿ ಆಗಿರ್ಬೋದು, ಆಮೇಲೆ ಮಕ್ಕಳಲ್ಲಿ ಬರ್ತಕ್ಕಂಥ ಅನಿಮಿಯಾ ಅಂದರೆ ರಕ್ತಾಲ್ಪತೆ ಇರ್ಬೋದು, ಆಮೇಲೆ ಅವರಿಗೆ ವಿಟಮಿನ್ ಡಿ ಕೊರತೆ ಆಗಿರ್ಬೋದು, ಅಂಥ ಮಕ್ಕಳನ್ನ ಗುರುತಿಸಿ ಅವರಿಗೆ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ಕೊಡುವುದು ಈ RBSK ಕಾರ್ಯಕ್ರಮ ಉದ್ದೇಶವಾಗಿದೆ. ನಾವು ಕಲಬುರಗಿ ಜಿಲ್ಲೆಯಲ್ಲಿ ಸುಮಾರು 20 ತಂಡಗಳು ಕೆಲಸ ಮಾಡ್ತಾ ಇದೆ. ಪ್ರತಿ ತಾಲೂಕಿನಲ್ಲಿ 2 ತಂಡಗಳಿವೆ. ಆ ರೀತಿಯಾಗಿ ನಾವು ಕೆಲಸ ಮಾಡ್ತಾ 10 ವರ್ಷದಿಂದ ಬರ್ತಾ ಇದ್ದೇವೆ. ನಾವು ರಾಜ್ಯದಲ್ಲೇ ಉತ್ತಮ ಸಾಧನೆ ಮಾಡಿ ಬಂದಿರ್ತದೆ. ಈಗ ನಮ್ಮ ಸ್ಟೇಟ್ ರ್ಯಾಂಕಿಂಗ್ ಅಲ್ಲಿ ನಾವು ಟಾಪ್ 50 ತಂಡಗಳಲ್ಲಿ ನಮ್ಮದು 6 ತಂಡಗಳಿವೆ. 20 ತಂಡಗಳ 6 ತಂಡ ಟಾಪ್ 50ಯಲ್ಲಿದೆ. ಇದು ನಮಗೆ ಹೆಮ್ಮೆ ವಿಷಯವಾಗಿದೆ. ನಮಗೆ ಇದಕ್ಕೆಲ್ಲ ಸಹಕಾರ ನೀಡತಕ್ಕಂಥ ಎಲ್ಲ ನಮ್ಮ RBSK ವೈದ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಹಾಗೂ DIC manager, RCH, ನಮ್ಮ DHO ಆಗಿರ್ಬೋದು, ಆಮೇಲೆ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಆಮೇಲೆ ಮುಖ್ಯ ಕಾರ್ಯನಿರ್ವಾಹಕ CO sir ಆಗಿರ್ಬೋದು, ಅವರಿಗೆಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೇನೆ.
ನನ್ನ ಹೆಸರು ಕೃಷ್ಣ ಅಂತೇಳಿ, DIC manager, Kalburgi RBSK. ಈ RBSK ಅಂತಕ್ಕಂಥದ್ದು ಒಂದು ಸುಮಾರು 10 ವರ್ಷದಿಂದ ನಡೀತಾ ಇದೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ. ಎಲ್ಲ ಆಲ್ ನಮ್ಮ ಕರ್ನಾಟಕದಲ್ಲೇ RBSK ಅಂತಕ್ಕಂಥ ಎಲ್ಲ ಜಿಲ್ಲೆಯಲ್ಲಿ ಕೂಡ ಇದೆ.
ಇನ್ನೊಂದೇನೆಂದರೆ, ನಮ್ಮ ಈ RBSK ಅಂತಕ್ಕಂಥದ್ದು ಬಡವರಿರಲಿ ಮತ್ತು ಶ್ರೀಮಂತರಿರಲಿ, APL ಇರಲಿ ಮತ್ತು BPL card ಇರಲಿ, ಎಲ್ಲರಿಗೆ ಉಚಿತವಾಗಿ ಇದನ್ನು ಒಂದು ಸರ್ಜರಿ ಮಾಡ್ತಾ ಇದ್ದೆವು. ಬಟ್ ಇನ್ನೊಂದು ಏನಂದರೆ, ನಮ್ಮದು ಜಿಲ್ಲೆಯಲ್ಲಿ 20 ತಂಡಕ್ಕಿಂತ ಹೆಚ್ಚು ಒಂದು RBSK ವೈದ್ಯಾಧಿಕಾರಿಗಳು ಇವತ್ತಿನ ದಿನ ಅಂಗನವಾಡಿ ಆಗಲಿ ಮತ್ತು ಸ್ಕೂಲ್ ಆಗಲಿ ಎಲ್ಲ ಮಕ್ಕಳಿಗೆ ಸ್ಕ್ರೀನಿಂಗ್ ಮಾಡಿ ಅಲ್ಲಿ ಒಂದು ಡಿಫೆಕ್ಟ್ ಇರ್ತಕ್ಕಂಥ ಮಕ್ಕಳಿಗೆ ಕಂಡು ಹಿಡಿದು ಅವರು ಜಿಲ್ಲಾ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಕಳಿಸ್ತಾರೆ. ಆ ಒಂದು ಮಕ್ಕಳು ಇಲ್ಲಿ ಜಿಲ್ಲಾ ಆಸ್ಪತ್ರೆಗೆ ಬಂದ ಮೇಲೆ ನಾವು ಆ ಮಕ್ಕಳಿಗೆ ಇಲ್ಲಿ ಏನೇನು ಬೇಕು ಅವರಿಗೆಲ್ಲ ಒಟ್ಟು ಟೆಸ್ಟ್ ಆದಮೇಲೆ ಒಂದು ಯಾವುದೋ ಒಂದು CHD ಆಗಲಿ ಅಥವಾ ಕ್ಲೆಫ್ಟ್ ಲಿಪ್ ಆಗಲಿ, ಕ್ಲೆಫ್ಟ್ ಪ್ಯಾಲೆಟ್ ಆಗಲಿ, ಅಂಥ ಮಕ್ಕಳಿಗೆ ನಾವು ಎಂಪೆಲೆಟ್ ಇರ್ತಕ್ಕಂಥ ಹಾಸ್ಪಿಟಲ್ ಬೆಂಗಳೂರಿಗೆ ಕ್ಯಾಂಪ್ ಮಾಡ್ಕೊಂಡ್ಬಿಟ್ಟು ಕ್ಯಾಂಪ್ ಕರೆಸಿ ಅವರೆಲ್ಲ ನಮ್ಮಲ್ಲೇ ಇಲ್ಲಿ ಕ್ಯಾಂಪ್ ಮಾಡಿ ಮತ್ತೆ ಎಲ್ಲ ಮಕ್ಕಳು ಲಿಸ್ಟ್ ತೊಗೊಂಡು ಬೆಂಗಳೂರಿಗೆ ಕಳಿಸಿ ಇವತ್ತು ಉಚಿತವಾಗಿ ಅಲ್ಲಿ ಆಪ್ರೇಷನ್ ಮಾಡಿಸಿ ಕೊಡ್ತಾ ಇದ್ದೆವು. ಈ ಒಂದು RBSK ತುಂಬ ಬಡ ಮಕ್ಕಳಿಗಾಗಲಿ ಶ್ರೀಮಂತರಿಗೆ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಒಂದು ಇದು ಕೆಲಸ ಇದೆ, ಕೆಲಸ ಅಂತ ಒಂದು ಇದು ಆಗ್ತಿದೆ ಸರ್ ಎಲ್ಲರಿಗೂ ಕೂಡ. ಇನ್ನೊಂದೇನು, ನಮ್ಮ RBSK ವೈದ್ಯಾಧಿಕಾರಿಗಳು ಇದಕ್ಕೆ ತುಂಬ ಶ್ರಮ ಪಡ್ತಾಯಿದ್ರು. ಅವರು ಕೂಡ ಪ್ರತಿಯೊಂದು ಹಳ್ಳಿಗೆ ಹೋಗ್ಬಿಟ್ಟು ಸ್ಕೂಲಲ್ಲಿ ವಿಸಿಟ್ ಮಾಡಿ ಅಂಥ ಮಕ್ಕಳು ಕಂಡುಹಿಡಿಯೋದು ಕಷ್ಟ. ಆದರೂ ಕೂಡ ಇವತ್ತಿನ ಎಲ್ಲ ನಮ್ಮ RBSK ತಂಡದಲ್ಲಿ ಡಾಕ್ಟರ್ಸ್ ಇರ್ತಾರೆ ಮತ್ತು ಅದರಲ್ಲಿ ಸ್ಟಾಫ್ ನರ್ಸು, OA, ophthalmic assistant ಎಲ್ಲರೂ ಒಂದು ಸಹಕಾರದಿಂದ ತುಂಬ ಒಳ್ಳೆಯ ಕೆಲಸ ನಡೀತಾ ಇದೆ. ಬಟ್ ನಾನು ಅವು ಎಲ್ಲ ರೆಫರ್ ಮಾಡಿದ ಮೇಲೆ ಅವು ದಿನಾಲೂ ಆ ಮಕ್ಕಳಿಗೆ ನಾನು ಫಾಲೋ ಅಪ್ ಮಾಡಿ ಅವ್ರಿಗೆ ಒಂದಲ್ಲ ಎರಡು ಸಲ ಫೋನ್ ಹಚ್ಬಿಟ್ಟು ಕರೆಸಿ ಎಲ್ಲ ಮಕ್ಕಳಿಗೆ ಇವತ್ತು ಅವ್ರು ಭಯ ಪಡ್ತಾ ಇದ್ದಾರೆ. ಏನಂದರೆ ಉಚಿತವಾಗಿ ಆಪ್ರೇಷನ್ ಮಾಡ್ತಾ ಇದ್ದಾರೆ, ಎಲ್ಲಿ ಭಯಪಟ್ಟವರು ಯಾರೂ ಬರೋಕೆ ರೆಡಿ ಇರೋಲ್ಲ. ಅಂಥ ಮಕ್ಕಳಿಗೆ ನಾವು ನಮ್ಮ ಮೇಲಧಿಕಾರಿಗಳಾಗಿರ್ತಕ್ಕಂಥ RCHO, DHO, CO ಮತ್ತು DC ಅವರೆಲ್ಲ ನಮ್ಗೆ ಕೇಳ್ತಾರೆ, ನೀವು ಆಪ್ರೇಷನ್ ಫ್ರೀಯಾಗಿ ಮಾಡಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರನ್ನು ಕರೆಸಿ ಅವ್ರಿಗೆ ಮನ ಒಲಿಸಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಇವತ್ತಿನ ದಿನ ಬೆಂಗಳೂರಿಂದ ಅಲ್ಲಿಂದ ಬಸ್ ತರಿಸು, ಇಲ್ಲಿಂದ ಎಲ್ಲ ಅಷ್ಟು ಮಕ್ಕಳು ವ್ಯವಸ್ಥೆ ಮಾಡಿ ಕಳಿಸ್ಕೊಟ್ಟು ಇವತ್ತಿನ ದಿನ ಉಚಿತವಾಗಿ ಆಪ್ರೇಷನ್ ಮಾಡಿಸ್ಕೊಟ್ಟಿದ್ದೀವಿ. ಎಲ್ಲ ಮಕ್ಕಳು ಬಂದಿದ್ದಾರೆ ಇವತ್ತು, ಪಾಲಕರು ಬಂದಾರೆ, ಮಕ್ಕಳ ಜೊತೆಗೂ ಕೂಡ ಸಮೇತ ಬಂದಿದ್ದಾರೆ. ಇದೊಂದು ಒಳ್ಳೆಯ ಕೆಲಸ RBSK ಅಂತಕ್ಕಂಥದ್ದು ಒಂದು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಇದ್ರ ಜೊತೆಗೂ ಕೂಡ ನಮ್ಮದು ರಾಜ್ಯದಲ್ಲಿ ನಮ್ಮದು DD deputy director ಅಂತೇಳಿ ಒಬ್ಬರು ಡಾಕ್ಟರ್ ವೀಣಾ ಮೇಡಮ್ ಅಂತಿದ್ದಾರೆ. ನಮ್ಮ ಜಿಲ್ಲೆಗೆ ತುಂಬ ಡಾಕ್ಟರ್ ವೀಣಾ ಮೇಡಮ್ ಅವರು ಭಾಳಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ನಮ್ಮ RCHO sir ಆಗಲಿ ಅಥವಾ DHO sir ಆಗಲಿ ಮತ್ತು THO sir ಆಗಲಿ ಅಥವಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಕೂಡ ಎಜುಕೇಷನ್ ಡಿಪಾರ್ಟ್ಮೆಂಟ್ ಕೂಡ ಅವರು ಕೂಡ ಎಲ್ಲರಿಗೂ ಒಂದು ಸಹಕಾರದಿಂದ ಇವತ್ತಿನ ಎಲ್ಲ ಮಕ್ಕಳಿಗೆ ಆಪ್ರೇಷನ್ ಆಗಿದ್ದಾವೆ. ಇಷ್ಟು ಹೇಳಲು ನಾನು ಒಂದು ಬಯಸ್ತೇನೆ.